Afzalpur ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅರ್ಥಪೂರ್ಣವಾಗಿ 78ನೇ ಸ್ವತಂತ್ರ ದಿನಾಚರಣೆಯನ್ನ ಆಸ್ಪತ್ರೆ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ವಿನೋದ್ ಕುಮಾರ್ ರಾಠೋಡ್ ಅವರು ಧ್ವಜಾರೋಹಣ ಮಾಡುವ ಮೂಲಕ ಆಚರಿಸಿದರು. ನಂತರ ಆಸ್ಪತ್ರೆಯ ಸಿಬ್ಬಂದಿಗಳು ದೇಶದ ಕುರಿತು ಕೆಲವು ವಿಚಾರಗಳನ್ನು ಹಂಚಿಕೊಂಡರು.
ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ನೋಡಿರೋ ಹಾಗೆ
ಸಂದರ್ಭದಲ್ಲಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ನೋಡಿರೋ ಹಾಗೆ 78ನೇ ಸ್ವತಂತ್ರ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಇದ್ರದ್ದು ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಭಾಳ ಇಂಪಾರ್ಟೆನ್ಸ್ ಇದೆ. ಯಾಕಂದ್ರೆ ನಾವು ನೋಡ್ತಿರೋ ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಸ್ವತಂತ್ರ ಅನ್ನೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮ ದೇಶ ಭಾರತ 1947ರಲ್ಲಿ ಏನು ಸ್ವತಂತ್ರ ದಿನಾಚರಣೆ ನಾವು ಫಸ್ಟ್ ಟೈಮ್ ಮಾಡಿದ್ವಿ. ಅವತ್ತಿನ ಇವತ್ತು 78ನೇ ಸ್ವತಂತ್ರ ದಿನಾಚರಣೆ ಮಾಡಕತ್ತೀವಿ ಅಂದ್ರೆ ಇದಕ್ಕೆ ನಾವೆಲ್ಲರೂ ಬಹಳ ಹೆಮ್ಮೆ ಪಡಬೇಕಾಗತ್ತ ವಿಷಯ ಇದು. ಹಾಗೂ ನಮ್ಮ ಸ್ವತಂತ್ರ ದಿನಾಚರಣೆಗೋಸ್ಕರ ನಮ್ಮ ರಾಷ್ಟ್ರ ಪ್ರೇಮಿಗಳು ಹಾಗೂ ನಮ್ಮ ರಾಷ್ಟ್ರ ಪಿತಾಮಹರು ಏನು ಬಲಿದಾನ ಕೊಟ್ಟಿದ್ರು ಅದನ್ನ ನಾವೆಲ್ಲರೂ ಇದೇ ರೀತಿಯಾಗಿ ಮುಂದೂ ಆಚರಿಸ್ಕೊಂಡು ಹೋಗ್ಬೇಕು ಅನ್ನೋ ನಮ್ಮ ಒಂದು ಆಸೆ. ಇದೇ ನಿಟ್ಟಿನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಈ ಹಿಂದೆಯೂ ಸ್ವತಂತ್ರ ದಿನಾಚರಣೆ ಆಚರಣೆ ಆಗಿತ್ತು. ನಾವೆಲ್ಲರೂ ಇದೇ ಥರ ಅದ್ದೂರಿಯಿಂದ ಮೊದಲು ಆಚರಣೆ ಮಾಡಿದ್ದೀವಿ, ಈಗೂ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಇದರಲ್ಲಿ ಪರಿವರ್ತನೆ ಏನಿದೆಯಪ್ಪ ಅಂದರೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ತಮ್ಮ ತಮ್ಮ ಒಂದು ದಿನನಿತ್ಯದ ಕಾರ್ಯಕ್ರಮದಲ್ಲಿಯೂ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಒತ್ತು ಕೊಟ್ಟು ನೀವೆಲ್ಲರೂ ಬಂದಿರಂದ್ರೆ ನಂಗೆಲ್ಲ ಭಾಳ ಖುಷಿ ಆಗ್ತದ. ಯಾಕಂದ್ರೆ ಇದನ್ನ ಯಾವುದೋ ಒಂದು ನಾವು ಫೋರ್ಸ್ ಇಲ್ಲ, ಯಾವುದೋ ಒಂದು ಥರದ್ದು ನೀವು ಪನಿಷ್ಮೆಂಟ್ ಅಂತೇನಿಲ್ಲ. ಯಾಕಂದ್ರೆ ನಿಮ್ಮ ಸ್ವ ಇಚ್ಛೆಯಿಂದ ಬಂದಿದ್ದೀರಂದ್ರೆ ಇದು ತಮ್ಮೆಲ್ಲರ ರಾಷ್ಟ್ರ ಪ್ರೇಮವನ್ನು ತೋರಿಸಿಟ್ಟು ಅನ್ನೋ ಒಂದು ಸಂಕೇತ ಇದು. ಇದೇ ರೀತಿಯಾಗಿ ನಮ್ಮ ಆಸ್ಪತ್ರೆಯಲ್ಲೂ ಕೂಡ ನಾವು ಕಳೆದ 1-2 ವರ್ಷದಲ್ಲಿ ಕಾಯಕಲ್ಪ ಹಾಗೂ ಲಕ್ಷ ಕಾರ್ಯಕ್ರಮವನ್ನು ನಮ್ಮ ಆಸ್ಪತ್ರೆಯಲ್ಲಿ ನಾವು ಅಳವಡಿಸಿ ನಮ್ಮ ಆಸ್ಪತ್ರೆ ಗುಣಮಟ್ಟದನ್ನು ನಾವು ಹೆಚ್ಚಿಸಿದಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಇದು ನಮ್ಮೆಲ್ಲರ ಒಂದು ಶ್ರಮದಿಂದ ಆಗಿರುವಂತಹ ಕೆಲಸ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಶ್ರಮಪಟ್ಟು ಆಸ್ಪತ್ರೆ ಹೆಸರು ಹಾಗೂ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಒಂದು ವಾತಾವರಣ ಇನ್ನೂ ಚೆನ್ನಾಗಿ ನಿರ್ಮಿಸು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನದ 78ನೇ ಸ್ವತಂತ್ರ ದಿನೋತ್ಸವದ ಒಂದು ಶುಭಾಶಯ ಹೇಳ್ತಾ ನನ್ನೊಂದು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ದೇಶದ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದಾಗ ಎಲ್ಲರೂ ಸರು ಮೇಡಮರು ಎಲ್ಲರೂ ಮಾತಾಡಿದ್ರು. ನಮ್ಮ ದೇಶದಾಗ ಅತಿ ಸಂಭ್ರಮಾಚರಣೆಯಿಂದ ಆಚರಿಸುವಂಥ ಹಬ್ಬ ಅಂದ್ರೆ ಅದು ಸ್ವಾತಂತ್ರ್ಯೋತ್ಸವ. ನಮ್ಮ ದೇಶದಾಗ ಎರಡು ಸಂಭ್ರಮಾಚರಣೆಯಿಂದ ಆಚರಿಸ್ತೀವಿ. ಪ್ರತಿಯೊಬ್ಬರು ಆ ಧರ್ಮ ಈ ಧರ್ಮ ಆ ಮೇಳ ಈ ಮೇಳ ಏನೂ ಇಲ್ಲ. ಪ್ರತಿಯೊಬ್ಬರು ನಾವು ಅತಿ ಸಂತೋಷದಿಂದ ಮನಃಪೂರ್ವಕವಾಗಿ ಆಚರಿಸುವಂಥ ಹಬ್ಬ ಅಂದ್ರೆ ಅದು ಸ್ವಾತಂತ್ರ್ಯೋತ್ಸವ ಮತ್ತು ಜನವರಿ 26 ಸಂವಿಧಾನ ದಿನ ಎಂದು ಆಚರಿಸ್ತೀವಿ. ನಮ್ಮ ದೇಶದ ಹಿಂದೆ ಯಾವ ಥರ ನಮ್ಮ ಬ್ರಿಟಿಷರು ಆಳ್ದ್ರಂದ್ರ ಅದ್ರ ನೆನ್ಸೋಂದ್ರ ಅಂದ್ರ ಪ್ರತಿಯೊಬ್ಬರು ಓದೋರು ಇದ್ದೇವ್ರು ನಾವು. ಅದು ನೆನ್ಸ್ಕೊಂಡ್ರ ಭಾಳ ದುಃಖಕರ ಅನ್ನಿಸ್ತದ. ಅವಾಗ ನಮ್ಮ ದೇಶದಾಗ ಬ್ರಿಟಿಷರು 200 ವರ್ಷಗಳ ಕಾಲ ಹೆಂಗ್ ಆಳ್ತಾರಂದ್ರ ಬರೀ ವ್ಯಾಪಾರ. ನಮ್ಮ ದೇಶದ ಸಂಸ್ಕೃತ ನೋಡಿ ಅಂದ್ರ ನಮ್ಮ ದೇಶ ಶ್ರೀಮಂತ, ಅತಿ ಶ್ರೀಮಂತವಾಗಿತ್ತು. ಅವಾಗ ಬೇರೆ ದೇಶಗಳು ಅಷ್ಟು ಶ್ರೀಮಂತವಾಗಿದ್ದಿಲ್ಲ. ಆ ನಮ್ಮ ದೇಶಕ್ಕ ಪೋರ್ಚುಗೀಸ್ ಹುಡ್ಕೋತ ನಮ್ಮ ದೇಶಕ್ಕೆ ಬಂದಾಕರ ಇಲ್ಲಿ ಸಂಪತ್ಭರಿತವಾದ ಮಸಾಲೆ ಪದಾರ್ಥ, ಸಂಪತ್ಭರಿತ ಬಂಗಾರ, ವಜ್ರ ವೈಡೂರ್ಯಗಳನ್ನ ನೋಡಿ ಈ ದೇಶನ ಹೆಂಗ ಕೊಳ್ಳೆ ಹೊಡಿಬೇಕು ಅಂತ ವಿಚಾರ ಮಾಡಿದ್ರು. ನಮ್ಮ ದೇಶದಾಗ ಅವರು ಅಷ್ಟು ಹೆಂಗಂದ್ರ ಟೆಕ್ನಾಲಜಿ ಸ್ವಲ್ಪ ಮುಂದಿದ್ರು, ನಮ್ಮಲ್ಲಿ ಸಂಸ್ಕೃತಿ ಒಳಗೆ ಮುಂದಿದ್ದೇವು ನಾವು. ಅದನ್ನ ಅರಿತು ಅವ್ರು ಏನ್ ಮಾಡಿದ್ರು, ನಮ್ಮಲ್ಲಿ ದ್ವೇಷ ಭಾವನೆ ಹುಟ್ಸ್ಕೋತ ರಾಜ್ಯರ ಆಳ್ವಿಕೆ ಇತ್ತು ನಮ್ಮ ದೇಶದಾಗ. ಆ ರಾಜ್ಯರ ಆಳ್ವಿಕೆಯನ್ನ ಹೆಂಗ ಇದನ್ನು ಸದ್ಯ ಬಡಿಬೇಕು ಮತ್ತು ಮೊದಲು ಈ ದೇಶನ ಹೆಂಗ ಕೊಳ್ಳೆ ಹೊಡಿಬೇಕಂತ ಯೋಚನೆ ಮಾಡ್ಕೋತ ಫ್ರೆಂಚರು, ಪೋರ್ಚುಗೀಸರು, ಬ್ರಿಟಿಷರು ಇವು ಮೂರು ದೇಶದವರು ಕೊಳ್ಳೆ ಹೊಡ್ಕೋತ ಬರ್ತಾರ. ಬ್ರಿಟಿಷರು ಏನು 200 ವರ್ಷಗಳ ಕಾಲ ಏನ್ ಕೊಳ್ಳೆ ಹೊಡಿತಾರಲ್ಲ ಅದನ್ನ ಹೇಳ್ತಾರ. ಅವರು ಎಷ್ಟು ಸಂಪತ್ತು ವೈಡೂರ್ಯ ಒಯ್ದ್ರಂದ್ರ ಅటు ಒಯ್ದ್ರು. 200 ವರ್ಷಗಳ ಕಾಲ ಸಂಪತ್ತು ವೈಡೂರ್ಯ ಒಯ್ದ್ರು. ನಮ್ಮ ದೇಶಕ್ಕೆ ಇನ್ನೂ ಹೆಚ್ಚು ಸಂಪತ್ ಭರಿತವಾದ ಸಂಸ್ಕೃತಿ ಒಳಗೆ ಸಂಪತ್ ಭರಿತವಾದ.
ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನು ಒಂದು ಸಣ್ಣ ಪ್ರಯತ್ನ, ಒಂದು ಕವನ, ಒಂದು ನಾಲ್ಕು ಸಾಲುಗಳು ಬರ್ದೀನಿ ಸ್ವತಂತ್ರ ದಿನಾಚರಣೆ ಸಲುವಾಗಿ. ಸುಮ್ಮನೆ ಬರಲಿಲ್ಲ ಭಾರತಕ್ಕೆ ಸ್ವಾತಂತ್ರ್ಯ. ಭಾರತಕ್ಕೆ ಬಂದರು ಮಾರಲು ಮಸಾಲಿ, ನಮ್ಮನ್ನೆಲ್ಲ ಮಾಡಿದರು ಕೂಲಿ. ಭಾರತದಲ್ಲಿ ಬ್ರಿಟಿಷರು ಆಳಿದರು ಕ್ರೂರವಾಗಿ, ಭಾರತೀಯರ ಬೆವರಿಗೆ ಬೆಲೆ ಇರದಂತೆ ಹೀನಾಯವಾಗಿ. ಭಾರತದಲ್ಲಿ ನಡೆದವು ಬ್ರಿಟಿಷರ ಕುತಂತ್ರ, ಸುಮ್ಮನೆ ಬರಲಿಲ್ಲ ಭಾರತಕ್ಕೆ ಸ್ವಾತಂತ್ರ್ಯ. ಲಕ್ಷಾಂತರ ಜನರ ಸಾವು ಇರಬೇಕು ನಮಗದರ ನೋವು. ನಾಶ ಮಾಡಿ ಹೊತ್ತೊಯ್ದರು ಭಾರತದ ಸಂಪತ್ತು, ಅದರಿಂದ ಮುಗಿಯಿತು ಭಾರತದಲ್ಲಿ ಇವರ ಭವಿಷ್ಯತ್ತು. ಹೆಚ್ಚಾಯಿತು ಇವರ ಮೋಸದ ಜಾಲ, ಹತ್ತಿ ಉರಿಯಿತು ಭಾರತೀಯರ ಎದೆಯಲ್ಲಿ ಅಗ್ನಿಯ ಜ್ವಾಲ. ಹುಟ್ಟಿದರು ಕೆಚ್ಚೆದೆಯ ಕ್ರಾಂತಿಕಾರಿಗಳು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ನಂಥ ಗಂಡುಗಲಿಗಳು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.